ಇಡೀ ರಾಜ್ಯಾದ್ಯಂತ ವಿಪರೀತ ಚಳಿ ಇರುವುದರಿಂದ, ಹವಾಮಾನ ವೈಪರೀತ್ಯದಿಂದಾಗಿ ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗುತ್ತಿರುವುದರಿಂದ, ಮಕ್ಕಳು ಅನಾರೋಗ್ಯಕ್ಕೆ ತುತ್ತಾಗುತ್ತಿರುವ ಪ್ರಕರಣಗಳು ಉಲ್ಬಣಗೊಳ್ಳುತ್ತಿರುವುದರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಶಿಕ್ಷಣ ಸಚಿವರಿಗೆ ಕರ್ನಾಟಕ Bala Vikasa academyಯ ಅಧ್ಯಕ್ಷನಾಗಿ ನಾನು ಪಾಲಕರೆಲ್ಲರ ಒತ್ತಾಸೆಯ ಮೇರೆಗೆ ಮುದ್ದು ಮಕ್ಕಳ ಅಪೇಕ್ಷೆಯಂತೆ ಇವತ್ತು ಪತ್ರವನ್ನು ಬರೆದು ವಿನಂತಿಸಿಕೊಳ್ಳುವುದೇನೆಂದರೆ, ನಾಡಿನ ಮಕ್ಕಳು ಮುಂಜಾನೆ ಶಾಲಾ ಅವಧಿ, ಕೆಲವು ಶಾಲೆಗಳಲ್ಲಿ ಮುಂಜಾನೆ ಒಂಬತ್ತು ಗಂಟೆಗೆ ಎಂಟು ಗಂಟೆಗೆ ಕೆಲವು ಶಾಲೆಗಳು ಪ್ರಾರಂಭ ಆಗೋದ್ರಿಂದ ಮಕ್ಕಳು ಐದೂವರೆ ಆರು ಗಂಟೆಗೆ ಎದ್ದು ಈ ಕೊರೆಯುವ ಚಳಿಯಲ್ಲಿ ತಯಾರಿ ಮಾಡಿಕೊಂಡು ಅವರು ರಸ್ತೆಗಳ ಮೇಲೆ ಕೊರೆಯುವ ಚಳಿಯಲ್ಲಿ ತಮ್ಮ ಬಸ್ಸುಗಳಿಗಾಗಿ ಕಾಯ್ದುಕೊಂಡು ನಿಂತಿರುವುದನ್ನು ನೋಡಿದಾಗ ಅವರ ಆರೋಗ್ಯದ ಮೇಲೆ ಇದು ಬಹಳ ವ್ಯತಿರಿಕ್ತ ಪರಿಣಾಮವನ್ನು ಉಂಟು ಮಾಡುತ್ತಿದೆ. ಹಾಗಾಗಿ ಬರೀ ಬಸ್ಸಿಗೆ ಹೋಗೋ ಮಕ್ಕಳು ಮಾತ್ರ ಅಲ್ಲ, ಶಾಲೆಯ ಸಮೀಪ ಇರುವ ಮಕ್ಕಳು ಕೂಡ ಈ ಚಳಿಯಲ್ಲಿ ಶಾಲೆಗೆ ಹೋಗುವುದು ಕಷ್ಟವಾಗುತ್ತಿರುವುದರಿಂದ ಯಾವ ಜಿಲ್ಲೆಯಲ್ಲಿ ಇಂತಹ ವಿಪರೀತ ಚಳಿಯಿಂದಾಗಿ, ಹವಾಮಾನ ವೈಪರೀತ್ಯದಿಂದಾಗಿ ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗುತ್ತಿದೆಯೋ ಅಂಥ ಜಿಲ್ಲೆಗಳನ್ನು ಗುರುತಿಸಿ ಈ ಮೂವತ್ತೊಂದು ಜಿಲ್ಲೆಗಳ ಜಿಲ್ಲಾಧಿಕಾರಿಗಳಿಗೆ ಘನ ಸರ್ಕಾರ ಆಯಾ ಸಂದರ್ಭದಲ್ಲಿ ಸೂಕ್ತ ನಿರ್ಧಾರ ತೆಗೆದುಕೊಂಡು ಮಕ್ಕಳ ಶಾಲಾವಧಿಯನ್ನು ಮರುಪರಿಶೀಲಿಸಿ ಮುಂಜಾನೆ ಎಂಟು ಒಂಬತ್ತು ಗಂಟೆಗೆ ಪ್ರಾರಂಭವಾಗುವ ಶಾಲೆಗಳ ಅವಧಿಯನ್ನು ಹತ್ತು ಗಂಟೆಗೋ ಅಥವಾ ಹತ್ತು ಮೂವತ್ತಕ್ಕೆ ಪ್ರಾರಂಭವಾಗುವಂತೆ ಇಂಥ ಸಂದರ್ಭದಲ್ಲಿ ಕ್ರಮ ಕೈಗೊಂಡರೆ ಮಕ್ಕಳ ಆರೋಗ್ಯ ರಕ್ಷಿಸಲು ಸೂಕ್ತವಾಗಿ ಮಕ್ಕಳ ಹಿತವನ್ನು ರಕ್ಷಿಸಿದಂತಾಗುತ್ತದೆ ಎನ್ನುವುದು ಕರ್ನಾಟಕ Bala Vikasa academyಯ ಅಧ್ಯಕ್ಷನಾಗಿ ನನ್ನ ಭಾವನೆಯಾಗಿದೆ. ನನ್ನ ಈ ಆಶಯಕ್ಕೆ ಹಾಗೂ ಪಾಲಕರೆಲ್ಲರ ಒತ್ತಾಸೆಗೆ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಸೂಕ್ತ ನಿರ್ಧಾರ ಕೈಗೊಳ್ಳಬೇಕೆಂದು ನಾನು ಘನ ಸರ್ಕಾರಕ್ಕೆ ವಿನಂತಿಸಿಕೊಳ್ಳುತ್ತೇನೆ. ಜೊತೆಗೆ ಪಾಲಕರಲ್ಲಿ ಮತ್ತು ಶಿಕ್ಷಕ ಬಂಧುಗಳಲ್ಲಿ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ಳುವುದೇನೆಂದರೆ, ಡಿಸೆಂಬರ್ ತಿಂಗಳಿನಲ್ಲಿ ಹಾಗೂ ಜನವರಿ ತಿಂಗಳಿನಲ್ಲಿ ತಾವು ಕೈಗೊಳ್ಳುವ ವಾರ್ಷಿಕ ಸ್ನೇಹ ಸಮ್ಮೇಳನ ಸಮಾರಂಭಗಳನ್ನು ಮತ್ತು ಮಕ್ಕಳಿಗಾಗಿ ನಡೆಸುವ ಕ್ರೀಡಾಕೂಟಗಳನ್ನು ಹೊರಾಂಗಣಗಳಲ್ಲಿ ಮುಂಜಾನೆ ಅವಧಿಯಲ್ಲಿ ಮತ್ತು ಸಂಜೆಯ ಶೀತಗಾಳಿ ಬೀಸುತ್ತಿರುವ ಸಂದರ್ಭದಲ್ಲಿ ಅಂತಹ ಚಟುವಟಿಕೆಗಳನ್ನು ನಡೆಸಲಾರದೆ ಮಧ್ಯಾಹ್ನದ ಅವಧಿಯಲ್ಲಿ ಈ ಚಟುವಟಿಕೆಗಳನ್ನು ನಡೆಸಲು ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನಗಳನ್ನು ತೆರೆದ ಬಯಲು ರಂಗಮಂದಿರಗಳಲ್ಲಿ, ಮೈದಾನಗಳಲ್ಲಿ ಸಂಜೆ ಸಮಯದಲ್ಲಿ ನಡೆಸಲಾರದೆ ಒಳಾಂಗಣದಲ್ಲಿ ಮಧ್ಯಾಹ್ನದ ಅವಧಿಯಲ್ಲಿ ತಾವು ನಡೆಸುವುದು ಸೂಕ್ತವೆನ್ನುವುದು ನನ್ನ ಭಾವನೆಯಾಗಿದೆ. ಹಾಗಾಗಿ ಒಟ್ಟಾರೆಯಾಗಿ ಮಕ್ಕಳ ಆರೋಗ್ಯದ ಹಿತದೃಷ್ಟಿಯಿಂದ ಕೈಗೊಳ್ಳಬಹುದಾದ ಎಲ್ಲ ಕ್ರಮಗಳನ್ನು ತಾವೆಲ್ಲರೂ ಕೈಗೊಂಡು ಆರೋಗ್ಯವಂತ ಮಗು ಮಾತ್ರ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯಬಲ್ಲದು. ನಾವೆಲ್ಲ ಫಲಿತಾಂಶ ಸುಧಾರಣೆಗಾಗಿ ಭಾಷಣ ಮಾಡುತ್ತೇವೆ. ಆದರೆ ಫಲಿತಾಂಶ ಸುಧಾರಣೆ ಎಷ್ಟು ಮುಖ್ಯವೋ ಅದಕ್ಕಿಂತ ಮಗುವಿನ ಆರೋಗ್ಯ ಮುಖ್ಯ ಎನ್ನುವುದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳಬೇಕೆನ್ನುವುದು ನನ್ನ ಭಾವನೆಯಾಗಿದೆ. ಹಾಗಾಗಿ ಎಲ್ಲ ಶಾಲೆಗಳ ಆಡಳಿತ ಮಂಡಳಿಗಳು, ಶಿಕ್ಷಕ ಬಂಧುಗಳು, ಅಧಿಕಾರಿ ಬಂಧುಗಳು, ಪಾಲಕರು ಮತ್ತು ಮಕ್ಕಳ ಆಶಯದಂತೆ ಮಕ್ಕಳ ಆರೋಗ್ಯದೆಡೆಗೆ ಪೂರಕವಾದ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳಬೇಕೆಂದು ನಾನು ಅತ್ಯಂತ ಪ್ರೀತಿಯಿಂದ ತಮ್ಮೆಲ್ಲರಲ್ಲಿ ವಿನಂತಿ.